ಆಸೆಯ ಭಾವ, ಒಲವಿನ ಜೀವ ಒಂದಾಗಿ ಬಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ ಆಸೆಯ ಭಾವ. ಬೆಂದಿದೆ. ನೆಲ್ಲಿಕಾಯಿ, ಮಾವಿನಕಾಯಿ, ಮಸಾಲೆ ಹಾಕ್ತಾ ಇದ್ದೇವೆ ಇದಕ್ಕೆ.
ಕಡೆಗೆ ನಕ್ಷತ್ರ ಯಾವುದು ಹೇಳಿದ್ರಂತೆ. ನಾನು ಹಗಲಿನಲ್ಲಿ ಹುಟ್ಟಿದ್ದು, ಆವಾಗ ನಕ್ಷತ್ರ ಇರ್ಲಿಲ್ಲ ಅಂತ ಹೇಳ್ತಾರಂತೆ.
ಆಯ್ತು, ಆಯ್ತಲ್ಲ, ಅದೇ ಅಲ್ಲ ಜೋಕ್ಸ್?
ಹೌದು.
ಅದು ಪೊಕ್ಕೆ, ಬೇರೆ ಇಲ್ವಾ?
ಫಂಕ್ಷನಿಗೆ ಹೋದ ಎಲ್ಲ ಸರಿಯಾಗಿತ್ತು. ಅಡ್ಗೈ ಒಂದು ಅದು ಬೆಳೆಸಲೆ ಅರ್ಸಿದಲ್ಲೇ ಅಂತ ಹೇಳ್ತಾರೆ. ಹಾಗೆ ಮಾಡಬಾರ್ದು, ನಾವು ಕುದಿಸಿ ಇಟ್ರೇನೆ ಒಳ್ಳೇದಲ್ವಾ?
ಆನಂತಿಯವರಿಗೆಲ್ಲ ಉಂಟಲ್ಲ, ಭಾರಿ ಒಳ್ಳೇದು.
ಹೌದು. ಪ್ರೀತಿ ಉಪ್ಪಡು, ಲವ್ ಪಿಕ್ಕಲ್.
ಲವ್ ಪಿಕ್ಕಲ್.
ಆಯ್ತು ರೇವತಿ ಅಮ್ಮ.
ಗೋಪೂಜೆ ಉಂಟಲ್ಲ, ನಮ್ಮದೊಂದು ಹಸು ಮತ್ತೆ ಕರು ಉಂಟು ಇಲ್ಲಿ.
ಓ.
ಹೌದು, ಪಂಡ್ರಾಪುರದಿಂದ ತಂದದ್ದು ಅದು ವರ್ಷ.
ನೋಡಿ, ಇದು ಗಿಡ ನೋಡ್ಲಿಕ್ಕೆ ಮಾತ್ರ ಅಂತೆ, ಅಪ್ಪ ಹೇಳಿದ್ದು, ಕೊಡ್ಲಿಕ್ಕಿಲ್ಲ ಅಂತೆ. ನೋಡಿ, ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವಾಗ ನಾನು ಇಲ್ಲಿ ನಮ್ಮ ಶ್ರೀನಿವಾಸ ಶೆಣೈಯವರ ಮನೆಗೆ ಬಂದಿದ್ದೇನೆ, ನನ್ನ ಅಪ್ಪನ ಮನೆಗೆ ಬಂದಿದ್ದೇನೆ. ಹಾಂ, ಇಲ್ಲಿ ಉಪ್ಪಿನಕಾಯಿ ತುಂಬಿಸ್ತಾ ಇದ್ದಾರೆ. ಹಾಂ, ಇದು ಆರ್ಡರ್ ಉಂಟಂತೆ ಬಾಣಂತಿದ್ದು ಉಪ್ಪಿನಕಾಯಿ ಎಲ್ಲ. ಹಾಗೆ ಅದಕ್ಕೋಸ್ಕರ ಮಾಫಲದ್ದು ಉಪ್ಪಿನಕಾಯಿ ಮಾಡಿ.
ಜೋಕ್ಸ್.
ಹಾಂ, ಜೋಕ್ಸ್ ಉಂಟಂತೆ ಅವ್ರದ್ದೊಂದು. ಜೋಕ್ಸ್ ಹೇಳಿ.
ಒಂದು ಹೆಂಗಸು ಜಾತಕ ತಗೊಂಡು ಹೋಯ್ತಂತೆ ನೋಡ್ಲಿಕ್ಕೆ. ಭಟ್ರೆ, ಇದೊಂದು ನೋಡಿ ಹೇಳಿ ಅಂತ. ಭಟ್ರು ಕೇಳಿದ್ರಂತೆ, ನಿನ್ನ ರಾಶಿ ಯಾವುದು ಅಂತ. ಯಾವುದೋ ಒಂದು ರಾಶಿ ಹೇಳಿದ್ರು. ಕಡೆಗೆ ನಕ್ಷತ್ರ ಯಾವುದು ಹೇಳಿದ್ರಂತೆ. ನಾನು ಹಗಲಿನಲ್ಲಿ ಹುಟ್ಟಿದ್ದು, ಆವಾಗ ನಕ್ಷತ್ರ ಇರ್ಲಿಲ್ಲ ಅಂತ ಹೇಳ್ತಾರಂತೆ ಆ ಹೆಂಗಸು. ಎಂತ ಮಾಡುದು?
ಆಯ್ತಲ್ಲ, ಅದೇ ಅಲ್ಲ ಜೋಕ್ಸ್?
ಹೌದು.
ಅದು ಪೊಕ್ಕೆ, ಬೇರೆ ಇಲ್ವಾ?
ಬೇರೆ ಉಂಟು, ಅದು ಬೇಡ.
ಬೇಡ ಅಲ್ಲ?
ಈಗ ಟೈಮ್ ಇಲ್ಲ, ಈಗ ಉದಿವೇಶ ಕುಣಿಲಿಕ್ಕೆ ಉಂಟಲ್ಲ.
ಹೌದಾ? ಹಾಂ.
ಇದು ಲವ್ ಪಿಕ್ಕಲ್.
ಇದು ಎಂತ pickle?
Love pickle. Love pickle ಅಂದ್ರೆ ಪ್ರೀತಿ ಉಪ್ಪಾಡು ಅಂತ.
ಹೌದು.
ಇದು ಎಂತ ನಾವು ಪ್ರೀತಿ ಉಪ್ಪಾಡು ಅಂತ ಹೇಳಿದ್ರೆ ಯಾರು ಈಗ ಮಾಡುದಿಲ್ಲ. ಇದು ಅಂದ್ರೆ ದೊಡ್ಡಲೆ ಪುಳಿ ಅಂತ ಹೇಳ್ತಾರೆ. ಇದು ಬಾರಿ ವರ್ಷಗಟ್ಟಲೆ ಇಟ್ಟರು ಸಹ ಏನು ಹಾಳಾಗುದಿಲ್ಲ.
ಮಾಫಲವಾ?
ಮಾಪಳ. ಮಾಪಳ ಅದು.
ಹೋಮಕ್ಕೆಲ್ಲ ಹಾಕ್ತಾರೆ, ಹೌದು.
ಇದು ಬಾಣಂತಿಯವರಿಗೆಲ್ಲ ಉಂಟಲ್ಲ, ಬಾರಿ ಒಳ್ಳೇದು.
ಹೌದು, ಮಾಫಲದ ಉಪ್ಪಿನಕಾಯಿ, ಪ್ರೀತಿ ಉಪ್ಪಡು, ಲವ್ ಪಿಕ್ಕಲ್.
ಲವ್ ಪಿಕ್ಕಲ್.
ಆಯ್ತು, ಬರ್ತೇನೆ. ಒಳಗೆ ಎಂತ ಆಗ್ತಾ ಉಂಟು ನೋಡುವ. ಒಳಗೆ ದೇವರಿದ್ದೆಲ್ಲ ಆಗ್ತಾ ಉಂಟು ಇಲ್ಲಿ. ದೀಪ ಹಚ್ಚಿ ಹೂವೆಲ್ಲ ಇಡ್ತಾ ಇದ್ದಾರೆ ರೇವತಿ ಅಮ್ಮ.
ಗೋಪೂಜೆ ಉಂಟಲ್ಲ, ನಮ್ಮದೊಂದು ಹಸು ಮತ್ತೆ ಕರು ಉಂಟು ಇಲ್ಲಿ.
ಓ.
ಹೌದು, ಪಂಡ್ರಾಪುರದಿಂದ ತಂದದ್ದು ಅದು. ವರ್ಷಕ್ಕೆ ನಾನು ಪೂಜೆ ಮಾಡ್ತೇನೆ ಅದಕ್ಕೆ.
ಫ್ರೆಂಡ್ಸ್, ಇವತ್ತು ನಮ್ಮ GSB special ಒಂದು ಮದುವೆ ಫಂಕ್ಷನ್ ಇರಲಿ, ಯಾವುದೇ ಫಂಕ್ಷನ್ ಇರಲಿ, ಈ ಕಳ್ಳಿಗೆಯ ಗುಜ್ಜೆ, ಟೆಂಡರ್ ಜಾಕ್ ಫ್ರೂಟ್ ಇದರ ಸೀಸನ್ ಅಲ್ಲಿ ಒಂದು ಉಪ್ಪಿನಕಾಯಿಯನ್ನ ಮಾಡ್ತಾರೆ. ಅದಕ್ಕೆ ನಾವು ಅಡ್ಗೈ ಅಂತ ಹೇಳ್ತೇವೆ. ಅಡ್ಗೈದು ರೆಸಿಪಿಯನ್ನ ಇವತ್ತು ಅಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದಾರೆ. ಇದಕ್ಕೆ ಎಂತೆಲ್ಲ ಹಾಕಿ ಇವತ್ತು ಅಡ್ಗೈಯನ್ನ ಮಾಡ್ತಾ ಇದ್ದೀರಿ ಹೇಳಿ.
ಇವತ್ತು ನೆಲ್ಲಿಕಾಯಿ ಮತ್ತೆ ಗುಜ್ಜೆ, ಒಂದು ಮಾವಿನಕಾಯಿ ಹುಳಿಗೆ.
ಸೂಪರ್ ಆದ ಅಡ್ಗೈ ರೆಸಿಪಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇವೆ. ಬನ್ನಿ, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಕಳ್ಳಿಗೆಯನ್ನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಉಪ್ಪಿನಕಾಯಿಗೆ.
ಅದು ಒಂದು ಗುಜ್ಜೆ ಇತ್ತು, ಅದರಲ್ಲಿ ಅರ್ಧ ತಿಂಗಳವರೆಗೆ ಹಾಕಿದ್ದೇನೆ. ಹೊಸ್ತಲ್ವಾ ಈ ಸಲ, ಇಷ್ಟವರೆಗೆ ನಾವು ಮಾಡ್ಲಿಲ್ಲ. ಮತ್ತು ಅರ್ಧ ಗುಜ್ಜೆದ್ದು ನಾವೀಗ ಅಡ್ಗೈ ಮಾಡ್ತೇವೆ.
ಆಯ್ತು, ಅಡ್ಗೈ ಅಂದ್ರೆ ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ಗುಜ್ಜೆದ್ದು ಉಪ್ಪಿನಕಾಯಿ.
ಹೌದು, ಬೇಯಿಸ್ಲಿಕ್ಕೆ ಇಡುವ.
ಆಯ್ತು.
ಇಷ್ಟು ನೀರು ಹಾಕಿ.
ಮುಳುಗುವಷ್ಟು ನೀರು.
ಹೌದು, ಮುಳುಗಷ್ಟು. ಮತ್ತೆ ಇದು ಸ್ವಲ್ಪ ಬೆಂದ ಮೇಲೆ ನೆಲ್ಲಿಕಾಯಿ ಹಾಕ್ಬೇಕು.
ಆಯ್ತು.
ಇಲ್ದಿದ್ರೆ ಅದು ಒಡಿತದೆ.
ಆಯ್ತು.
ನೆಲ್ಲಿಕಾಯಿ.
ಈಗ ಮಸಾಲೆಗೆ ಉಪ್ಪಿನಕಾಯಿಗೆ ಹುರಿಲಿಕ್ಕುಂಟು.
ಹೌದು.
ಅದಕ್ಕೆ ಎಂತೆಲ್ಲ ಬೇಕು ಹೇಳಿ.
ತೆಂಗಿನೆಣ್ಣೆ.
ನಮ್ಮ ಅಳತೆಗೆ ಸಣ್ಣ ಸೌಟ್ ಇಟ್ಕೊಂಡಿದ್ದಾರೆ, ಟೇಬಲ್ ಸ್ಪೂನ್.
ಹೌದು.
ಎಷ್ಟು ಹಾಕ್ತಾ ಇದ್ದೀರಿ?
ಇದರಲ್ಲಿ ನಾನೀಗ 2.5 ಹಾಕ್ತೇನೆ. ನೋಡಿ.
ಒಮ್ಮೆ ಅದು ಸ್ಪೂನ್ ತೋರಿಸಿ ಎಷ್ಟು ದೊಡ್ಡದಂತ.
ಎರಡೂವರೆ. ನೋಡಿ.
ಆಯ್ತು.
ಆಯ್ತು.
ಅದ್ರಲ್ಲೇ ಈಗ ಎಲ್ಲವನ್ನ ಅಳತೆಗೆ ಹಾಕ್ತಾ ಇದ್ದಾರೆ.
ಹೌದು, ಈಗ ನೋಡಿ, ಮೆಂತೆ ಒಂದು ಕಾಲು.
ಕಾಲು.
ಕಾಲು ಹೌದು, ಈಗ ಹೌದು.
ಟೇಬಲ್ ಸ್ಪೂನ್. ಕಾಲು. ಕಾಲು ಟೇಬಲ್ ಸ್ಪೂನ್ ಜೀರಿಗೆ.
ಹೌದು.
ಹಿಂಗಿನ ತುಂಡನ್ನ ಹಾಕ್ತಾ ಇದ್ದಾರೆ. ಸಾಧಾರಣ ಒಂದು ನೆಲ್ಲಿಕಾಯಿ, ಸಣ್ಣ ನೆಲ್ಲಿಕಾಯಿ ಗಾತ್ರದ್ದು ಇಂಗು.
ಬೇಳೆ ಇಷ್ಟೇ ಸಾಕು.
ಒಂದು ಸೌಟ್ ಅದರಲ್ಲಿ.
ಹೌದು. ತುಂಬ ಹಾಕಿದ್ರೆ ಅದು ದಪ್ಪ ಬರ್ತದೆ ಮತ್ತೆ.
ಒಂದು ಸೌಟು ಕಡಲೆಬೇಳೆ. ಆಯ್ತು.
ಇಷ್ಟನ್ನು ಮಾತ್ರ ಎಣ್ಣೆ ಹಾಕಿ ಹುರಿಬೇಕು. ಆಮೇಲೆ ಸ್ವಲ್ಪ ಹುರಿದಾಗಿ ಬರುವಾಗ ಇದಕ್ಕೆ ಅರಶಿನ ಮತ್ತು ಕರಿಬೇವು ಹಾಕಬೇಕು.
ಆಯ್ತು.
ಫಸ್ಟಿಗೆ ಹೀಗೆ ಬ್ರೌನ್ ಆಯಿತು.
ಇಷ್ಟು ಕೆಂಪಗಾಗ್ಬೇಕು.
ಹೌದು, ಆಮೇಲೆ ಇದಕ್ಕೆ ಕರಿಬೇವು, ಆಮೇಲೆ ದೊಡ್ಡ ಒಂದು ಸ್ಪೂನ್ ಅರಶಿನ ಹುಡಿ.
ಒಂದು ಹಿಡಿಯಷ್ಟು ಕರಿಬೇವಿನ ಎಲೆ. ಆಯ್ತು.
ಹೌದು.
ಇದು ಎಲ್ಲ ಕಂಪ್ಲೀಟ್ ಆಗಿ ಹುರಿದಾದ ಮೇಲೆ ಗ್ಯಾಸ್ ಆಫ್ ಮಾಡುವ ಹೊತ್ತಿಗೆ ಹಾಕಿ ಒಂದು ನಿಮಿಷ ಹುರಿದ್ರೆ ಸಾಕು.
ಸಾಕು, ಇಲ್ಲದ್ರೆ ಕಪ್ಪಾಗ್ತದೆ ಅದು.
ಹೌದು.
ಈಗ ನೋಡಿ, ನಾವು ಅದಕ್ಕೆ ಹುರಿದ ಎಳ್ಳು ಹಾಕ್ತೇವೆ ಇಷ್ಟು.
ಒಂದು ಸೌಟಷ್ಟು.
ಹೌದು, ಒಂದು ಸೌಟಷ್ಟು. ಒಂದು ಸೌಟು ಮತ್ತೆ ಚೂರು ಹಾಕ್ಬೋದು, ಟೇಸ್ಟ್ ಆಗ್ತದೆ. ಈಗ ಇಷ್ಟೇ ನಾವು ಸಾಸಿವೆ ಹುರಿತೇವೆ.
ಫ್ರೆಂಡ್ಸ್, ಹುರಿದ ಎಳ್ಳಂದ್ರೆ ಯಾವಾಗಲೂ ಹೆಚ್ಚಿನ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೇನೆ, ಇದು ಬೇಸಿಗೆಗಾಲದಲ್ಲಿ ಎಳ್ಳನ್ನು ತುಂಬ ತಂದು, ಅದನ್ನು ಕಪ್ಪು ಎಳ್ಳನ್ನು ತಂದು ಬಿಸಿಲಿರ್ತದಲ್ಲ ಹಾಗೆ ಚಂದ ಮಾಡಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಮತ್ತೆ ಹುರಿದಿಟ್ರೆ ಆವಾಗವಾಗ ಅಡುಗೆಗೆ ಅದನ್ನು ಬಳಸ್ಬೋದು. ಹಾಗೆ ಅಮ್ಮ ಕೂಡ ಇದೇ ರೀತಿ ಮಾಡಿದ್ದು. ನೀವು ಸಪೋಸ್ ಆ ರೀತಿ ಹುರಿದ ಎಳ್ಳು ಇಲ್ಲದಿದ್ದರೆ ಇದರಲ್ಲೇ ಹಾಕಿ ಎಳ್ಳನ್ನು ಹುರಿದಿಡಿ. ಅಂದರೆ ಚಂದ ಮಾಡಿ ತೊಳೆದು ಮತ್ತೆ ಎಳ್ಳನ್ನು ಹುರಿದು ಇದಕ್ಕೆ ಹಾಕ್ಬೋದು.
ಹಾಳಾಗುದಿಲ್ಲ.
ಹೌದು.
ಹೌದು, ಇಲ್ಲದಿದ್ರೆ ಅದರಲ್ಲಿ ಒಂಥರ
ಒಟ್ರಾಶಿ ಹುರಿದ ಎಳ್ಳಾಗ್ಬೇಕು ಇದಕ್ಕೆ. ಎಳ್ಳು ಕೂಡ ಇದರಲ್ಲೇ ಹಾಕಿ ಹುರಿದ್ರು ಆಗ್ತದೆ.
ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಆದ್ರೆ ಉಪ್ಪಿನಕಾಯಿಗೆ ಪರಿಮಳ.
ಈಗ ಎಳ್ಳು ಸಹ ನೀವು 1.5 ಹಾಕಿದ್ದೀರಿ.
ಹೌದು, ಸಾಸಿವೆ ಎರಡು.
ಎರಡು ಸೌಟ್ ಆಯ್ತು, ಹಾಕಿ. ಸಾಸಿವೆ ಪಟ ಪಟ ಆಗ್ತಾ ಉಂಟು.
ಹೌದೌದು, ಪಟ ಪಟ ಆಗಬೇಕು, ಇಲ್ಲದಿದ್ರೆ ಹಸಿ ವಾಸನೆ.
ಸಾಸಿವೆ ಕೂಡ ಇದಕ್ಕೆ ಹಾಕಿದ್ರಿ. ಈಗ ಇದೆಲ್ಲವೂ ಕೂಡ ಕಂಪ್ಲೀಟಾಗಿ ತಣಿಬೇಕು. ಈ ಕಡೆಯಿಂದ ಗುಜ್ಜೆ ನೋಡಿ ಕುತಿ ಬರಲಿಕ್ಕೆ ರೆಡಿಯಾಗಿದೆ. ಬೇಯಬೇಕು ಚಂದ, ತುಂಬ ಅಲ್ಲ ಬೇಯುವುದಂದರೆ ಹದ ಬೇಯಬೇಕು. ಫ್ರೆಂಡ್ಸ್, ಈಗ ಹುರಿದಂಥ ಬ್ಯಾಡಗಿ ಮೆಣಸು ಮತ್ತು ಊರ ಮೆಣಸಿದೆ.
ನೋಡಿ, ಇದರಲ್ಲಿ ನಾನು 25 ಬ್ಯಾಡಗಿ ಮೆಣಸುಂಟು, 10-12 ಒಂದು ಉಡುಪಿ ಪರ್ಕಳ ಮೆಣಸು ಹೇಳ್ತಾರೆ, ಬ್ರಹ್ಮಾವರ ಮೆಣಸು ಸಹ ಹೇಳ್ತಾರೆ.
ಪರೇಕ.
ಇದಕ್ಕೆ ನಾವು ಬೇಸಿಗೆಗಾಲದಲ್ಲಿ ತಂದಿಟ್ಟು ಒಣಗಿಸಿ ಇಡುದು. ನಮಗೆ ಬೇಕಾದಾಗ ಉಪ್ಪಿನಕಾಯಿಗೆಲ್ಲ ಇದೇ ಹಾಕುದು. ಇದಂದ್ರೆ ಎಫೆಕ್ಟ್ಸ್ ಇಲ್ಲ. ಅದು ರಾಮನಾಡು ಸ್ವಲ್ಪ ಕೆಲವರಿಗೆ ಆಗುದಿಲ್ಲ. ಅದಕ್ಕೆ ನಾವು ಖಾರ ಜಾಸ್ತಿ ಆಗ್ತದೆ.
ಖಾರ ಜಾಸ್ತಿ ಇರ್ತದೆ. ಆಯಿತು.
ಅದಕ್ಕೆ ನಾವು ಇದನ್ನು ಹಾಕುದು.
ಆಯಿತು, ಅಡುಗೆ ಅಂದರೆ ತುಂಬ ಖಾರ ಇರುವುದಿಲ್ಲ ಅಲ್ಲ?
ಇಲ್ಲ ಇಲ್ಲ.
ಆಯಿತು, ಈಗ ರುಬ್ಲಿಕ್ಕೆ ಹಾಕಿ. ಮೆಣಸು ಮಾತ್ರ ಚಂದ ಹುರಿಬೇಕು.
ಹೌದು, ಮೆಣಸು ಹುರಿಬೇಕು. ಮಿಕ್ಸಿಯಲ್ಲಿ ಹಾಕುದಾದ್ರೆ ಒಟ್ಟಿಗೆ ಹಾಕ್ಬೋದು.
ಆಯ್ತು.
ಇದರಲ್ಲಿ ಹಾಕುದಾದ್ರೆ, ಗ್ರೈಂಡರಲ್ಲಿ ಹಾಕುದಾದ್ರೆ ಮೆಣಸು ಸ್ವಲ್ಪ ನೈಸ್ ಆಗಬೇಕು. ಆಮೇಲೆ ಹುರಿದದನ್ನು ಹಾಕಬೇಕು.
ಆಯಿತು, ಮೆಣಸು ಫಸ್ಟಿಗೆ ನೈಸ್ ಮಾಡ್ಕೊಳ್ಬೇಕು.
ಈಗ ನೋಡಿ, ಎಷ್ಟು ಸಣ್ಣ ಆಯ್ತಿದು. ತುಂಬಾ ನೈಸ್ ಆಗಲಿಲ್ಲ. ಮತ್ತೆ ಈಗ ನಾವಿದು ಹುರಿದದ್ದು ಸಾಮಾನೆಲ್ಲ ಇದಕ್ಕೆ ಹಾಕ್ತೇವೆ.
ಫ್ರೆಂಡ್ಸ್, ಇಲ್ಲಿ ಗುಜ್ಜೆ ಉಂಟಲ್ವ, ನಾವು ಅದು ಮುಕ್ಕಾಲರಷ್ಟು ಬೇಯಿಸಿದರೆ ಸಾಕು. ಅಂದರೆ ಇದಕ್ಕೆ ಗಸಿಗೆಲ್ಲ ಜಾಸ್ತಿ ಬೇಯಬೇಕಾಗ್ತದೆ ಸ್ವಲ್ಪ, ಅಂದರೆ ಬೇಯಬೇಕಾಗ್ತದೆ. ಅದಕ್ಕಿಂತ ಸ್ವಲ್ಪ ಕಡಿಮೆ, ಇದು ಮುಕ್ಕಾಲು ಬೆಂದರೆ ಸಾಕು.
ಒಂದು ಅರ್ಧ ಕೆಜಿ ಸ್ವಲ್ಪ ಜಾಸ್ತಿ ತೂಕ ಮಾಡಿದೆ. ಇದನ್ನೀಗ ನಾವು ಇದಕ್ಕೆ ಬೇಯಲಿಕ್ಕೆ ಹಾಕ್ಬೋದು. ಸ್ವಲ್ಪ ಒಂದು 5 ನಿಮಿಷ ಆದ ಕೂಡಲೇ ಮಾವಿನಕಾಯಿ ಹಾಕಿ ಉಪ್ಪು ಹಾಕೋದು ಇದಕ್ಕೆ.
ಆಯಿತು.
ಹೌದು, ಈಗ ಎರಡು ಮಾವಿನಕಾಯಿ ನಾನು ಕುಯ್ದಿಟ್ಟಿದ್ದೇನೆ, ಸ್ವಲ್ಪ ಮೀಡಿಯಂ. ಆಮೇಲೆ ಅದು ಈಗ 10 ನಿಮಿಷ 5 ನಿಮಿಷ ನೆಲ್ಲಿಕಾಯಿ ಬೆಂದ ಕೂಡಲೇ ಮಾವಿನಕಾಯಿ ಹಾಕಿ ಉಪ್ಪು ಹಾಕುದು.
ಆಯಿತು.
ಹೌದು, ಸ್ವಲ್ಪ ಉಪ್ಪು ಇಲ್ಲಿ ಕಡಿವಾಗ ಹಾಕಬೇಕು.
ಆಯಿತು.
ಅಂದ್ರೆ ನಾವು ಉಪ್ಪು ನೀರು ಮಾಡಿಕೊಳ್ಳಿಲ್ಲಲ್ಲ.
ಹೌದು.
ಹಾಗೆ ಇಲ್ದಿದ್ರೆ ಕೂಡಲೇ ಕೂಡಲೇ ಕಡಿವಾಗ ಉಪ್ಪು ಹಾಕಿದ್ರೆ ಅದು ಹಾಳಾಗುದಿಲ್ಲ.
ಆಯಿತು.
ಹೌದು.
ಮತ್ತೆ ಮಸಾಲೆ ಅಡುಗೆ ಅಂತ ಹೇಳಿದ್ರೆ ಸ್ವಲ್ಪ ತರ್ತರಿ ಅಲ್ಲ ಮಸಾಲೆ, ತುಂಬ ನೈಸ್ ಇರುವುದಿಲ್ಲ ಉಪ್ಪಿನಕಾಯಿ ಎಲ್ಲ ಹಾಗೆ.
ಸಾಂಬಾರ್ ಮಸಾಲೆ ಹಾಗೆ.
ಹೌದು.
ಈಗ ಮಸಾಲೆ ನೋಡಿ ಹೀಗೆ ಆಗಿದೆ, ಸಾಕಾಗ್ತದೆ ಇಷ್ಟಾದ್ರೆ. ತರ್ತರಿ ಅಂದ್ರೆ ತುಂಬಾ ತರ್ತರಿ ಅಲ್ಲ. ಈಗ ನಾವು ಪುಳಿ ಕೊದ್ದೆಲ್ಲ ಇಡ್ತೇವೆ, ನಮ್ಮ ಅಕ್ಕೆ ಕಡಿಯುವಾಗ ಸಹ ಹೀಗೆ ಕಡಿಬೇಕು. ಅಂದ್ರೆ ಅದಕ್ಕೆ ಕಡಲೆಬೇಳೆ, ಉದ್ದಿನ ಬೇಳೆ ಎಲ್ಲ ಹಾಕ್ತೇವಲ್ವಾ?
ಹೌದು.
ಅದು ಒಂಥರ ನೈಸ್ ಆಗ್ತದೆ, ತುಂಬಾ ನೈಸ್ ಮಾಡಿ.
ಹೌದು.
ಮಾಡಲೇಬಾರ್ದು.
ಮೆಣಸುಕಾಯಿ ಅದಕ್ಕೆಲ್ಲ ಎಷ್ಟು ಇದು ಕಡಿತೇವೆ ಹಾಗೆ.
ಅಷ್ಟೇ ಹಾಕ್ಬೋದು. ಇದು ಹರಳು ದೊಡ್ಡ ದೊಡ್ಡದುಂಟು, ಮತ್ತೆ ಬೇಕಾದ್ರೆ ನೋಡಿ ಹಾಕ್ಬೋದು. ನೋಡು, ಇದು ಇಲ್ಲಿ ಇರ್ತಾ ಆಯ್ತಲ್ಲ, ಅದಕ್ಕೆ ಹಾಕ್ಬೋದು. ನೋಡು, ಇಲ್ಲಿ ಮಾವಿನಕಾಯಿ ಹಾಕ್ತೇನೆ, ಒಂದು 5 ನಿಮಿಷ ಇರಲಿ.
ಮತ್ತೆ ಕಡ್ದದನ್ನು ಇದಕ್ಕೆ ಹಾಕುದು.
ಇದೀಗ ಇಲ್ಲಿ ಒಳ್ಳೆ ಕುದಿ ಬರ್ತಾ ಉಂಟು, ಚಂದ ಬಾಡಿದೆ ಇದೆಲ್ಲವೂ ಕೂಡ.
ಹೌದು.
ಈಗ ಮಸಾಲೆ ಹಾಕುದು ಇನ್ನು.
ಹೌದು, ಇದರಲ್ಲೇ ಬೇಯ್ತದೆ ನೋಡು. ನೆಲ್ಲಿಕಾಯಿ.
ಈಗ ಮಸಾಲೆ ಹಾಕಿ ಹೇಗೂ ಕುದಿಸ್ಲಿಕ್ಕೆ ಉಂಟು, ತುಂಬಾ ದಿನ ಇಡ್ಬೋದು ಮಸಾಲೆ ಹಾಕಿ ಕುದಿಸಿದ್ರೆ.
ಹೌದು.
ಅಂದ್ರೆ ಅಡ್ಗೆ ಉಂಟಲ್ಲ, ಸ್ವಲ್ಪ ಹಾಳಾಗೋದು ಬೇಗ. ಹೇಗಂತ ಹೇಳಿದ್ರೆ, ಈಗ ಹೊರಗಡೆ ಇಟ್ರೆ ಮಾತ್ರ ಅದು ಹಾಗೆ ಒಂದು ದಿನ ಇಡ್ಬೋದು, ಮತ್ತೆ ಹಾಗೆ ತೆಗೆದು ಫ್ರಿಜ್ ಅಲ್ಲಿ ಇಟ್ರೆ ಏನಾಗೋದಿಲ್ಲ.
ನಾವು ತೆಂಗಿನಕಾಯಿ ಹಾಕ್ಲಿಲ್ಲ.
ಹೌದು, ನೋಡಿ, ಕುದಿಸದೆ ಕೂಡ ಅಡ್ಗೆಯನ್ನ ಮಾಡ್ತಾರೆ. ಇದೀಗ ಈ ರೀತಿ ಅದರಲ್ಲಿ ಕಳ್ಳಿಗೆ, ನೆಲ್ಲಿಕಾಯಿ, ಮಾವಿನಕಾಯಿ ಇದನ್ನೆಲ್ಲ ಹಾಕಿ ಮುಂಚಿನ ದಿನ ಈಗ ರಾತ್ರಿ ಮಾಡಿಟ್ರೆ, ಆಮೇಲೆ ಹಬೆ ಎಲ್ಲ ಅದು ಬೆಂದು ನಾವು ಗ್ಯಾಸ್ ಆಫ್ ಮಾಡಿರ್ತೇವಲ್ಲ, ಅದು ಕಂಪ್ಲೀಟ್ ಆಗಿ ಮರುದಿನ ಬೆಳಿಗ್ಗೆಗೆ ತಣ್ಣಗಾಗ್ತದೆ. ಆಗ ಅದಕ್ಕೆ ನಾವು ಮಸಾಲೆಯನ್ನ ರುಬ್ಬಿ ಹಾಕಿ ಉಪ್ಪಿನಕಾಯಿ ಹಾಗೆ ಮಾಡ್ತೇವೆ.
ಆಯ್ತು, ಬೆಂದಿದೆ. ನೆಲ್ಲಿಕಾಯಿ, ಮಾವಿನಕಾಯಿ, ಮಸಾಲೆ ಹಾಕ್ತಾ ಇದ್ದೇವೆ ಇದಕ್ಕೆ.
ಮಸಾಲೆ ತೆಗೆದ ನೀರುಂಟಲ್ಲ, ಮಿಕ್ಸಿ ಜಾರ್ ತೊಳೆದ ಪಾತ್ರೆ ಸಪ್ರೇಟ್ ಆಗಿಡಿ, ಯಾಕಂದ್ರೆ ತೆಳು ಆಗಬಾರ್ದು, ದಪ್ಪ ಆಗಬೇಕು. ಬೇಕಂದ್ರೆ ಮಾತ್ರ ಅದನ್ನು ಉಪಯೋಗಿಸಬೇಕು, ಇಲ್ಲಾದ್ರೆ ಬೇಡ.
ಅದು ಕುದಿಸುದು ಯಾಕೆ ಗೊತ್ತಾ? ಈಗ ಫಂಕ್ಷನ್ ಎಲ್ಲ ಮಾಡ್ತೇವೆ, ಸೆಕೆ ಟೈಮಲ್ಲಿ ಮಾಡಿ ಇಟ್ರೆ ಅದು ಹುಳಿ ಆಗ್ತದೆ. ಫಂಕ್ಷನ್ಗೆ ಹೋದ ಎಲ್ಲ ಸರಿಯಾಗಿತ್ತು, ಅಡ್ಗೈ ಒಂದು ಅದು ಬೆಳೆಸಲೆ ಅರಸಿದಲ್ಲೇ ಅಂತ ಹೇಳ್ತಾರೆ. ಹಾಗೆ ಮಾಡಬಾರ್ದು, ನಾವು ಕುದಿಸಿ ಇಟ್ರೇನೆ ಒಳ್ಳೇದಲ್ವಾ?
ಆಯ್ತು.
ಮೆಣಸಿನಕಾಯಿ ಆಗ್ಲಿ ಯಾವುದು ಸಹ ಆಗ್ಲಿ ಕುದಿಸ್ಲೇಬೇಕು. ಮತ್ತೆ ಮರು ದಿವಸ ಅದು ತಣ್ಣಗಾಗ್ತದಲ್ಲ, ಆಗ ತೆಗೆದು ನಾವು ಫ್ರಿಜ್ ಅಲ್ಲಿ ಇಟ್ರೆ ಆಯ್ತು.
ಹೌದು.
ಹೌದು. ನಾವು ಇದಕ್ಕೆ ಒಂದು ಒಗ್ಗರಣೆ ಕೊಡುವ, ಕರಿಬೇವು ಮತ್ತು ಬೇವು ಸೊಪ್ಪು.
ಕರಿಬೇವು ಮತ್ತೆ ಬೇವು ಸೊಪ್ಪಂತೆ, ಸಾಸಿವೆ ಮತ್ತೆ ಕರಿಬೇವು. ಈಚೆದ್ದು ತೆಗೆದು ಆಚೆ ಇಡುದು, ಆಚೆದ್ದು ತೆಗೆದು ಈಚೆ ಇಡುದು, ಇಷ್ಟೇ ಕೆಲಸ. ಫ್ರೆಂಡ್ಸ್, ಅಡ್ಗೈ ಚಂದ ಕುದಿ ಬಂದಿದೆ, ಹಾಗೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿದೆ. ಈಗ ಒಗ್ಗರಣೆಗೆ ಸಾಸಿವೆ ಹಾಕಿದ್ದಾರೆ, ಅದಕ್ಕೆ ಸ್ವಲ್ಪ ಕರಿಬೇವು.
ಈಗ ನೋಡಿ, ನಾವು ಇದಕ್ಕೆ ಕರಿಬೇವು ಹಾಕ್ತೇನೆ, ಆಮೇಲೆ ಸ್ವಲ್ಪ ಪೆಪ್ಪರ್ ಹುಡಿ ಹಾಕ್ತೇನೆ.
ಕಾಳು ಮೆಣಸಿನ ಹುಡಿ.
ಹೌದು, ಮತ್ತೆ ಇಲ್ದಿದ್ರೆ ನಾವು ಅದರ ಕೊತ್ತಂಬರಿ, ಜೀರಿಗೆ ಎಲ್ಲ ಹುರಿಯುವಾಗ ಅದರ ಒಟ್ಟಿಗೆ ಇಡೀ ಕಾಳು ಮೆಣಸು ಹಾಕ್ಬೋದು.
ಕಾಳು
ಹುಡಿ ಹಾಕ್ಬಾರ್ದು. ಈಗ ನೋಡಿ,
ಒಗ್ಗರಣೆಯಲ್ಲಿ ಸ್ವಲ್ಪ ಕಾಳು ಮೆಣಸನ್ನ ಹಾಕಿ
ಹುಡಿ ಹಾಕುದು.
ಕಾಳು ಆಯ್ತು, ಸ್ವಲ್ಪ ಫ್ರೈ ಮಾಡಿ.
ಪೆಪ್ಪರ್ ಹಾಕುದಾದ್ರೆ ಒಂದು 10 ಹಾಕ್ಬೋದು.
ಓಕೆ.
ಒಗ್ಗರಣೆ.
ಆಯಿತು, ಇಲ್ಲಿಗೆ ನಮ್ಮ ಅಡುಗೆ ಮುಗೀತು. ಈಗ ಇನ್ನು ತಣ್ಣ ಮೇಲೆ, ಕಂಪ್ಲೀಟ್ ಆಗಿ ತಣ್ಣ ಮೇಲೆ ಇದು ದಪ್ಪ ಆಗ್ತದೆ, ಆಯಿತಾ? ಆಮೇಲೆ ನಿಮಗೆ ತೋರಿಸ್ತೇನೆ. ಇವತ್ತು ಯಾವ ಹಾಡು ಹಾಡ್ತಾ ಇದ್ದೀರಿ?
ಇವತ್ತು ಓಲ್ಡ್ ಒಂದು ಮಾಂಗಲ್ಯ ಭಾಗ್ಯ ಪಿಕ್ಚರ್ ಇತ್ತು, ನಾವು ನೋಡಿದ್ದೇವೆ ಮೊದಲು. ಈಗ ಅದರ ಮೇಲೆ ಮತ್ತೊಂದು ಮಾಂಗಲ್ಯ ಭಾಗ್ಯ ಪಿಕ್ಚರ್ ಆಗಿದೆ. ಇದು ಮೊದಲು ತೆಗೆದ ಪಿಕ್ಚರ್ ಇದ್ದು, ನಾವು ನೋಡಿದ ಪಿಕ್ಚರಿನ ಪದ್ಯ ಒಂದು ನಾನು ಹೇಳುದೀಗ.
ಯಾವುದದು?
ಆಶಯ ಭಾವ. ಆಶಯ ಭಾವ, ಆಶಯ ಭಾವ, ಒಲವಿನ ಜೀವ ಒಂದಾಗಿ ಬಂದಿದೆ, ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಶಯ ಭಾವ, ಒಲವಿನ ಜೀವ ಒಂದಾಗಿ ಬಂದಿದೆ.
ಹಾಂ, ಬಾಬುಟೇರೆ.
ಕಾಮನ ಬಿಲ್ಲಿನಲ್ಲಿ ಕಾಣದ ಕಾಂತಿಯನು ಚಿಮ್ಮಿಸಿ ಹೊಮ್ಮುವ ಚೆಲುವಿಕೆ ಇಲ್ಲಿದೆ. ಪ್ರೇಮದ ಸೀಮೆಯಲ್ಲಿ ಸೌರಭ ತುಂಬಿದ ಬಾಡದ ಹೂವಿನ ಕಿರುನಗೆ ಚೆಲ್ಲಿದೆ. ಬಾಳಿನ ಭಾಗ್ಯ ನೌಕೆ ತೀರ ಸೇರಿ ತೇಲಿ ತೇಲಿದೆ. ಮನಸ್ಸಿನ ರೂಪ ಮಂಗಳ ದೀಪ ಆನಂದ ತಂದಿದೆ. ಹೊಸ ಬಗೆ ಗೊಂಗಿನ ನಿಸೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಕಣ್ಣಿನ ಸನ್ನೆಯಲಿ ಕಾವ್ಯವನೀ ಬರೆದೆ, ಹೆಜ್ಜೆಯ ಭಾವಕ್ಕೆ ಹಂಸವೇ ನಾಚಿದೆ. ಗಾಳಿನ ಬೀಸಿನಲಿ ಗಾನವು ನೀನಾದೆ, ನನ್ನೆದೆ ಸ್ಪಂದನ ನಿನ್ನದೆ ಚೇತನ. ಪ್ರೇಮದ ಲೀಲೆಯಲ್ಲಿ ಜೀವ ಭಾವನಾಟ್ಯವಾಡಿದೆ. ಜೀವನ ಜ್ಯೋತಿ ನೀಡುದ ಶಾಂತಿ ವೈಭೋಗ ತಂದಿದೆ. ಹೊಸ ಬಗೆ ಗೊಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ದೂರದ ಹೃದಯಗಳ ಸನಿಹದ ಬೇಗೆಯಲಿ ವಿರಹದ ವೇದನೆ ಮುಗಿಲನು ಸೇರಿದೆ. ತೀರದ ದಾಹದಲ್ಲಿ ಮೀರಿದ ಕಾತರಕ್ಕೆ ಬೇರೆಯೇ ಇಲ್ಲದ ತುಡಿತವು ತುಂಬಿದೆ. ಯಾವುದೋ ಮೋಡಿಯಲ್ಲಿ ಲೋಕವೆಲ್ಲ ತೂಗಿ ತೂಗಿದೆ. ಪ್ರೇಮದ ಜೋಡಿ ಬಾಳಲಿ ಕೂಡಿ ಹಾಯಾಗಿ ಹಾಡಿದೆ. ಹೊಸ ಬಗೆ ಗುಂಗಿನ ನಿಸೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ.
ಚಪ್ಪಾಳೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ಲರೂ ಕೂಡ ಅಮ್ಮನ ಹಾಡನ್ನು ಹಾಕಿ, ಅಮ್ಮನ ಜೊತೆ ವ್ಲಾಗನ್ನು ಮಾಡಿ ಅಂತ ಹೇಳ್ತಾ ಇರ್ತೀರಿ. ಹಾಗೆ ಅದಕ್ಕೋಸ್ಕರ ನಿಮಗೋಸ್ಕರ ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದು. ಫಸ್ಟ್ ಟೈಮ್ Kinis Vasari YouTube ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ.
ದೀಪಾವಳಿ ಫಸ್ಟ್ನೇ ದಿವಸ ನೀನು ಬಂದಿದ್ದಿಲ್ಲಿ. ಈಗ ಲಾಸ್ಟ್ ದಿವಸ ಇವತ್ತು ಪಾಡ್ಯ.
ಹೌದು.
ಇವತ್ತೊಂದು ಲಾಗ್ ಆಯ್ತು ನಿಂದು.
ಆಯ್ತು, ಇನ್ನು ಹೋಗುದು ಈಗ ಮನೆಗೆ. ನಮ್ಮ ಮನೆಗೆ ಈಗ ಹುಲಿ ವೇಷ ಬರ್ತದೆ, ಹಾಗೆ ಅದರ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಫ್ರೆಂಡ್ಸ್ ನೋಡಿ, ಈಗ ಅಡುಗೆ ಕಂಪ್ಲೀಟ್ ಆಗಿ ತಂದ ಮೇಲೆ ಇಷ್ಟು ದಪ್ಪ ಆಗಿದೆ. ನೆಲ್ಲಿಕಾಯಿ, ಅದರಲ್ಲಿ ಕಳ್ಳಿಗೆ, ಮಾವಿನಕಾಯಿ, ವಾ ಸೂಪರ್ ಆಯಿತಾ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ಮಾಡಿದರೆ ಅದನ್ನು ಆಸ್ವಾದಿಸ್ತಾ ತಿನ್ನಿ ಅಂತ.
ನಿಜವಾಗ್ಲೂ ಹೇಳ್ತೇನೆ, ಸ್ವರ್ಗ ಸ್ವರ್ಗ, ಸಖತ್ತಾಗಿತ್ತು. ನೀವು ಇದೇ ರೀತಿ ರೆಸಿಪಿಯನ್ನು ಟ್ರೈ ಮಾಡಿ. ನಮ್ಮ ಮನೇಲಿ ಕೋಕೋನಟ್ ರೈಸ್ ಮಾಡಿದ್ದೆ, ಸ್ವೀಟ್ ಕಾರ್ನ್ ಹಾಕಿಬಿಟ್ಟು. ಅದಕ್ಕೂ ನನಗೆ ಅಡ್ಗೈ ಹಾಕಿಯೇ ತಿನ್ನಬೇಕು, ಊಟಕ್ಕೂ ಅಷ್ಟೇ ಅಡ್ಗೈ ಹಾಕಿಯೇ ತಿನ್ನಬೇಕು. ಅಮ್ಮ ಕೊಟ್ಟ ಅಡ್ಗೈ ಸಾಧಾರಣ ಇಷ್ಟು ಖಾಲಿಯಾಗಿದೆ. ಹಾಗೆ ಓಕೆ, ನೆಕ್ಸ್ಟ್ ಒಂದು ಒಳ್ಳೆ ಅಡುಗೆ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye.